ಹಲೋ, ನಮಸ್ಕಾರ. ನಮ್ಮ ಹೆಸರು ಕೆಂಪಾಜಮ್ಮ ಅಂತ. ನಾವು ಬೆಂಗಳೂರಿಗೆ ಬಂದು 35 ವರ್ಷ ಆಯಿತು. ಮೊದಲು ಬಾಡಿಗೆ ಮನೆಯಲ್ಲಿ ಸುದ್ಗುಂಡ್ಪಾಳ್ಯದಲ್ಲಿ ನಾನು ವಾಸವಾಗಿದ್ದೆ. ಒಂದು ಕನಸಿತ್ತು, ಬೆಂಗಳೂರಿಗೆ ಬಂದಮೇಲೆ ಒಂದು ಸ್ವಂತ ಮನೆ ಬೆಂಗಳೂರಲ್ಲಿ ಮಾಡ್ಕೋಬೇಕು ಅಂತ. ಯಾರು ಮನೆ ಇಲ್ಲ, BPL card ಇರೋರಿಗೆ ಮನೆ ಕೊಡ್ತೀವಿ ಅಂತ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದರು. ಅದ್ರ ಮುಖಾಂತರ ನಾನು ಅಪ್ಲಿಕೇಶನ್ ಹಾಕಿದೆ. ಮತ್ತು 21ನೇ ಇಸ್ವಿನಲ್ಲಿ 1 ಲಕ್ಷ ರೂಪಾಯಿ ಕಟ್ಟಿ ಹುಸ್ಕೂರು ರೋಡು, ಸರ್ವೆ ನಂಬರ್ 67, ಗುಳಿಮಂಗ್ಲ, ರಾಜೀವ್ ಗಾಂಧಿ ವಸತಿ ನಿಗಮ ಎ ಬ್ಲ್ಯಾಕ್ನಲ್ಲಿ ನನಗೆ ಫ್ಲ್ಯಾಟು 1 BHKನಲ್ಲಿ ಫಸ್ಟ್ ಫ್ಲೋರ್ 126ನಲ್ಲಿ ಅಲರ್ಟ್ ಆಗಿದೆ. ನಾವು 8.5 ಲಕ್ಷ ಕಟ್ಟಿ ಈಗ ಫ್ಲ್ಯಾಟ್ ತುಂಬ ಚೆನ್ನಾಗಿದೆ. ಎಲ್ಲ ಸೌಕರ್ಯ, ನೀರಿನ ಸೌಕರ್ಯ, ಪ್ರತಿಯೊಂದೂ ಎಲ್ಲ ಏನೂ ತೊಂದರೆ ಇಲ್ಲ. ನಾವು ಸಾಯೋ ಟೈಮಲ್ಲಿ ಸ್ವಂತ ಮನೇಲಿ ವಾಸವಾಗಿರ್ಬೇಕನ್ನೋದು ನನಗೆ ಈ ತುಂಬ ಖುಷಿಯಾಗಿದೆ. ಈ ಸಿದ್ದರಾಮಯ್ಯ ಸರ್ಕಾರಕ್ಕೆ ತುಂಬ ಧನ್ಯವಾದಗಳು ಹೇಳ್ತೀನಿ.
ಅರ್ಹತೆ, ಅರ್ಜಿ ಸಲ್ಲಿಕೆ, ಅಪಾರ್ಟ್ಮೆಂಟ್ಗಳ ಸ್ಥಳ, ಫ್ಲಾಟ್ಗಳ ಲಭ್ಯತೆ ಇನ್ನಿತರೆ ವಿವರಗಳನ್ನು ತಿಳಿಯಲು ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟ್ಗೆ ಭೇಟಿಯನ್ನ ನೀಡಿ ಅಥವಾ ಬೆಂಗಳೂರು ನಗರದ ಕಾವೇರಿ ಭವನದಲ್ಲಿರುವ ರಾಜೀವ್ ಗಾಂಧಿ ವಸತಿ ನಿಗಮವನ್ನ ಸಂಪರ್ಕಿಸಿ. ಇನ್ನೇಕೆ ತಡ? ನಿಮ್ಮ ಕನಸಿನ ಮನೆಯನ್ನ ಇಂದೇ ನೋಂದಾಯಿಸಿ.